ನಮಸ್ಕಾರ ಎಲ್ಲರಿಗಂತ ನಾನು ಇವತ್ತೊಂದು ಹೊಸದಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಂದರೆ ಏನಿಲ್ಲ, ಈಗ ಮಳೆ ಸೀಸನ್ ಸ್ಟಾರ್ಟ್ ಆಯ್ತಲ್ಲ. ಈಗ ನಮ್ಮ ಕಡೆ ನಾವು ತುಂಬ ಚಿಕ್ಕವರಿದ್ದಾಗ ಈ ಜನ ಯಾವ ಥರ ಮಾಡ್ತಿದ್ದಂದರೆ, ಅಂಗಡಿಗಳೆಲ್ಲ ಹೋಗಿ ವೆಜಿಟೇಬಲ್ನ ತೊಗೊಂಬರ್ತಾ ಇಲ್ಲಾಗಿದ್ದರು, ಅವರಾಗೆ ಪ್ಲ್ಯಾಂಟ್ ಮಾಡ್ತಿದ್ರು. ಬಟ್ ಈಗ ಇವತ್ತು ಈ ಈ ವರ್ಷ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಜೋಳ ಜೋಳದ ಬೀಜ ಎಲ್ಲ ಹಾಕಿದ್ದೀನಿ ಮಳೆ ಸ್ಟಾರ್ಟ್ ಆಗಿದ್ದಕ್ಕೆ. ಈಗ ಸ್ವಲ್ಪ ವೆಜಿಟೇಬಲ್ ಹಾಕ್ತಾಯಿದ್ವಿ. ಬನ್ನಿ ಯಾವ ಥರ ಇದೆ ಅಂತ ನೋಡೋಣ, ಹೇಗೆ ನಾವು ಮಾಡ್ತೀವಿ ಅಂತ. ಸ್ನೇಹಿತರೆ, ಈಗ ನಾನು ಬೀಜ ಹಾಕ್ತಾಯಿದ್ದೀನಿ, ತರಕಾರಿ ಬೀಜ. ಇದು ಸೌತೆಕಾಯಿ ಬೀಜ. ಈ ಥರ ನೋಡಿ. ಇದಕ್ಕೆ ಯಾಕಂದರೆ ಇದಕ್ಕೆ ನಾವೊಂದು ಇರುವೆ ಪೌಡರ್ ಹಾಕಿದ್ವಿ, ಯಾಕಂದರೆ ಇರುವೆ ತಿನ್ನಬಾರ್ದಂತ. ನೋಡಿ ಈ ಥರ. ಮತ್ತು ಇದರಲ್ಲಿ ಒಂದು ರೂಲ್ಸ್ ಇದೆ ಅಂತೆ, ಕುತ್ಕೊಂಡು ಹಾಕಬಾರ್ದಂತ. ಅದು ಬೀಜ ಹಾಕಿ ಒಂದು ವಾರ ಆಯಿತು, ಆಯಿತಾ. ಈಗ ನೋಡಿ ಇಷ್ಟು ಗ್ರೋ ಆಗಿದೆ. ಈಗ ಇದು ಈಗ ಇವತ್ತು ಇವತ್ತು ಹಾಕಿದ್ದು ಬೀಜ ಇದು ನೋಡಿ. ಇದನ್ನು ಒಂದು ವಾರದಲ್ಲಿ ಇಲ್ಲಿ ಇದ್ರ ಒಳಗಡೆ ಬೀಜ ಇದೆ, ಆಯಿತಾ. ಇದು ಒಂದು ವಾರ ಒಳಗಡೆ ಬರುತ್ತೆ. ಅಂದರೆ ಅದಕ್ಕೆ ಯಾಕಂದರೆ ಈಗ ರೇನ್ ಸೀಸನ್ ಅಲ್ವಾ ಸ್ನೇಹಿತರೆ, ಅದಕ್ಕೋಸ್ಕರ ಅದಕ್ಕೆ ನೀರು ಹಾಕಿ ಹಾಕಬೇಕಂತ ಇಲ್ಲ, ಅದು ತಾನಾಗೇ ಗ್ರೋ ಆಗುತ್ತೆ. ಈಗ ಇದು ನೋಡಿ, ಇದು ಒಂದು ವಾರ ಆಯಿತು, ಒಂದು ವಾರ ಮೇಲಾಗಿದೆ ಇದು ಹಾಕಿ. ಇದಕ್ಕೆ ಜಸ್ಟ್ ಈಗ ಬೀಜ ಹಾಕಿ ಆಮೇಲೆ ಮಣ್ಣು ಅದ್ರ ಮೇಲೆ ಮಣ್ಣು ಹಾಕ್ತೀವಿ. ಹೀಗೆ ಬಯಲುಸೀಮೆ ಥರನೇ ಮಾಡ್ತೀವಿ. ಆದರೆ ಇದು ನಮ್ಮದು ಬಯಲುಸೀಮೆ ಅಲ್ಲ, ಇದು ನಮ್ಮ ಮಲೆನಾಡು ಅಂತಲೇ ಹೇಳ್ಬೋದು. ನೋಡಿ ನೀವು ಟ್ರೈ ಮಾಡಿ, ಯಾಕಂದರೆ ಈಗ ವೆಜಿಟೇಬಲ್ ಹಾಕಿ ತೋಟ ಚಿಕ್ಕದಾಗಿ ಒಂದು ತೋಟ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋ ಇಲ್ಲೇ ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾರು ನನ್ನ ವಿಡಿಯೋ ನೋಡ್ತಾಯಿದ್ರಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.